ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಎಲ್ಲ ಹೆಣ್ಮಕ್ಳಿಗೂ ಕೂಡ ಯೂಸ್ ಆಗುವಂಥ ಒಂದು ಸೂಪರಾದ ಪೌಚನ್ನು ತೋರಿಸ್ಕೊಡ್ತೀನಿ. pouch ಅಂದ ತಕ್ಷಣ ಸಣ್ಣದು ಅಂತ ಅಂದ್ಕೊಬೇಡಿ, ಇವತ್ತೊಂದು ಸ್ವಲ್ಪ ದೊಡ್ಡ ಪೌಚನ್ನು ತೋರಿಸ್ತಾ ಇದ್ದೀನಿ. ನಮ್ಮ ವಾರ್ಡ್ರೋಬಲ್ಲಿ ನಮ್ಮ ಇಂಪಾರ್ಟೆಂಟ್ ಕ್ಲಾತ್ಗಳನ್ನೆಲ್ಲ, ಅಂಡರ್ ಗಾರ್ಮೆಂಟ್ಸ್ಗಳನ್ನೆಲ್ಲ ನಾವೇನು ಮಾಡ್ತೀವಿ, ಒಂದೊಂದು ಕಡೆ ಇಟ್ಟಿರ್ತೀವಿ. ಅದೆಲ್ಲೋ ಮಿಸ್ಪ್ಲೇಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಥ ಸಮಯದಲ್ಲಿ ಈ ರೀತಿ ಒಂದು ಬ್ಯಾಗನ್ನು ಅಥವಾ ಪೌಚನ್ನು ಹೊಲ್ಕೊಂಡ್ರೆ ನಮಗೆ ಎಲ್ಲದನ್ನೂ ಕೂಡ ಒಂದೇ ಕಡೆ ಸ್ಟೋರ್ ಮಾಡಿ ಇಟ್ಕೊಬೋದು. ಹಾಗೆ ನಮಗೆ ಎಲ್ಲಿಗಾದರೂ ಹೋಗಬೇಕು ಅಂದರೆ ಈ pouch ಒಂದು ತೊಗೊಂಡೋಗಿ ಬ್ಯಾಗಿಗೆ ಹಾಕ್ಕೊಂಬಿಟ್ರೆ ನಮ್ಮ ಕೆಲಸನೇ ಆಗಿಬಿಡುತ್ತೆ. ಅಯ್ಯೋ, ಇಂತಿಷ್ಟು ದಿನಕ್ಕೆ ಇಷ್ಟು ಬೇಕು ಅಷ್ಟು ಬೇಕು ಅಂದ್ಕೊಂಡು ಹುಡುಕ್ತಾ ಇರೋವಂಥ ಅವಶ್ಯಕತೆ ಇರೋದಿಲ್ಲ. ನಾನು ಇದರಲ್ಲಿ ಏನು ಅಳತೆಯನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ನಿಮಗೆ ಹೇಳ್ತೀನಿ. ನಾನೊಂದು ಸ್ವಲ್ಪ ಇದನ್ನು ದೊಡ್ಡದಾಗೆ ಹೊಲಿಯೋಣ ಅಂತ ಅಂದ್ಕೊಂಡು ತೊಗೊಂಡಿದ್ದೀನಿ ಇವತ್ತು. ಉದ್ದ ಬಂದು 24 ಇಂಚನ್ನು ತೊಗೊಂಡಿದ್ದೀನಿ. ನಾನು ನಿಮಗೆ ಹೇಳಿದೆ ಮುಂಚೆನೇ, ಸ್ವಲ್ಪ ದೊಡ್ಡದಾಗೆ ನಾನಿವತ್ತು ಹೊಲಿತಾ ಇದ್ದೀನಿ ಅಂತ. 24 ಉದ್ದ 24, ಅಗಲ 15, 15 ಇಂಚು ಉದ್ದ, ಹಾಗೆ ಇದನ್ನು 24 ಇಂಚನ್ನು ತೊಗೊಂಡಿದ್ದೀನಿ. ಫಸ್ಟ್ ನಾವೇನು ಮಾಡೋಣ ಅಂದರೆ, 15 ಇಂಚ್ ಏನು ಇದೆಯಲ್ಲ ಇಲ್ಲಿ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಬರೋಣ. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ. ಬರೀ ಲೈಕ್ಡ್ ಪೇಜನ್ನು ಮಾಡ್ತಾ ಇದ್ದೀರಾ. ಲೈಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ವೀಡಿಯೋದ ನೋಟಿಫಿಕೇಷನ್ ಬರೋದಿಲ್ಲ. ನೀವು ಫಾಲೋವನ್ನು ಮಾಡಿ ಫ್ರೆಂಡ್ಸ್. ಈಗ ಇಲ್ಲಿ ಜಿಪ್ಪನ್ನು ಅಟ್ಯಾಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡು ಆಯಿತು. ಈಗ ರನ್ನರನ್ನು ಕೂಡ ನಾನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಇಷ್ಟು ದೊಡ್ಡ ಸೈಜ್ ಬೇಡ ಅಂತ ಅನಿಸಿದ್ರೆ ನೀವು ಸ್ವಲ್ಪ ಸಣ್ಣ ಮಾಡ್ಕೊಬಹುದು. ನಾನು ಇದನ್ನು ವಾರ್ಡ್ರೋಬ್ ಬ್ಯಾಗು ಅಂತ ಹೇಳಿದೆ, ಬಟ್ ನಮಗೆ ಬ್ಯಾಗಿಗೆ ಹಾಕ್ಕೊಂಡು ಹೋಗೋದಿದ್ರೆ ಇಷ್ಟು ದೊಡ್ಡದೇನು ಬೇಕಾಗೋದಿಲ್ಲ. ನೀವು ಆವಾಗ ಸಣ್ಣ ಮಾಡ್ಕೊಳ್ಳಿ. ನಾನಿಲ್ಲಿ ವಾರ್ಡ್ರೋಬಲ್ಲಿ ಇಡಲಿಕ್ಕೆ ಚೆನ್ನಾಗಾಗತ್ತಲ್ಲ, ಅಂದರೆ ಈಗ ಒಂದೇ ಕಡೆ ಎಲ್ಲದೂ ಕೂಡ ಇದ್ದುಬಿಡತ್ತೆ. ಅಂದರೆ ನಾವು ಒಂದೊಂದನ್ನು ಒಂದೊಂದು ಕಡೆ ಇಟ್ಕೊಂಡು ಹೊರಟ ಮೇಲೆ ಹುಡ್ಕೋದಕ್ಕಿಂತ ಈ ರೀತಿಯಾಗಿ ಒಂದೇ ಕಡೆ ಇಟ್ಕೊಂಡ್ಬಿಟ್ರೆ ಆರಾಮಾಗುತ್ತೆ ಅಂತ ಒಂದೇ ಕಾರಣಕ್ಕೋಸ್ಕರ ನಾನಿಲ್ಲಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಜಿಪ್ಪನ್ನು ಹಾಕ್ಕೊಂಡು ರೆಡಿ ಮಾಡಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ನಾನಿಲ್ಲಿ ಜಿಪ್ ಈಗ ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ. ಇಲ್ಲಿ 3 ಇಂಚಿಗೆ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ನಾನು ಈ ರೀತಿದೆಲ್ಲ ಸಣ್ಣ ಪೌಚನ್ನು ನಿಮಗೆ ಮಾಡಿ ತೋರಿಸಿದ್ದೀನಿ, ಬಟ್ ಇಷ್ಟು ದೊಡ್ಡದು ನಾನು ನಿಮ್ಗೆ ಅಳತೆ ಹೇಳಿರಲಿಲ್ವಲ್ಲ, ಅದಕ್ಕಾಗಿ ಎಲ್ಲದೂ ಕೂಡ ಆಯಿತು ಅಂದ್ಕೊಂಡು ಮಾಡಿದೆ.
ಹೀಗೆ 3 ಇಂಚು ಈ ಕಡೆಯೂ ಮಾರ್ಕ್ ಮಾಡ್ಕೊಬೇಕು. 3 ಇಂಚ್ ಬೇಡ ಅಂತಂದರೆ ನೀವು 2 ಇಂಚಿಗೆ ಮಾಡ್ಕೊಬೋದು, 2.5 ಇಂಚ್ ಮಾಡ್ಕೊಬೋದು. 2 ಇಂಚ್ಗಿಂತನೂ ಕೂಡ ಕೆಳಗಡೆ ಹೋಗಬೇಡಿ, ಆವಾಗ ತುಂಬ ಸಣ್ಣ ಆಗಿಬಿಡುತ್ತೆ, ಉದ್ದ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ನಾನಿಲ್ಲಿ ಏನು ಮಾರ್ಕ್ ಹಾಕಿದ್ನಲ್ಲ ಎರಡೂ ಕಡೆ, ಅದನ್ನು ನಾವೀಗ ಕಟ್ ಮಾಡ್ಕೊಬೇಕು. ಫಸ್ಟು ನಾವು ಇದನ್ನು ಕಟ್ ಮಾಡೋಕ್ಕೂ ಮುಂಚೆನೂ ನಾವು ಇಲ್ಲಿಂದ ಇಲ್ಲಿಗೊಂದು ಸ್ಟಿಚ್ಚನ್ನು ಹಾಕ್ಕೊಬೋದು. ಹೀಗೆ ಉದ್ದಕ್ಕೂ ಕೂಡ ಸ್ಟಿಚ್ ಹಾಕ್ಕೋಬೋದು, ಇಲ್ಲ ಲಾಸ್ಟಲ್ಲಿ ಹಾಕಿದ್ರೂ ಕೂಡ ನಡೆಯುತ್ತೆ, ಎರಡೂ ಕೂಡ ಮಾಡ್ಕೊಬೋದು. ಬಟ್ಟು ನಾವು ಫಸ್ಟ್ ಇಲ್ಲಿ ಕಟ್ ಮಾಡ್ಕೊಂಬಿಡೋಣ. ಆ ಲೈನನ್ನು ದಾಟಿ ಆ ಕಡೆ ಹೋಗದೆ ಇರೋ ರೀತಿಯಲ್ಲಿ ನೋಡ್ಕೊಬೇಕು. ಹೀಗೆ ನಮಗೆ ಇಷ್ಟು ಇದು ಮಾಡೋ ಅಂದರೆ 3 ಇಂಚು ನಾವು ಇಡೋದ್ರಿಂದ ಕೆಳಗಡೆ ನಮಗೆ ಅಗಲ ಬರುತ್ತೆ, ಆವಾಗ ನಮ್ಮ ಐಟಮ್ಗಳು ಸ್ವಲ್ಪ ಜಾಸ್ತಿ ಹಿಡ್ಸುತ್ತೆ. ನಿಮಗೆ ತುಂಬ ಉದ್ದ ಆಯಿತು ಅಂತ ಅನಿಸ್ಬೋದು, ಬಟ್ ನೀವು ಅಂದ್ಕೊಂಡಷ್ಟೆಲ್ಲ ತುಂಬ ಏನು ಉದ್ದ ಆಗೋದಿಲ್ಲ. ಈಗ ಇಷ್ಟು ಆದಮೇಲೆ ನಾವು ಪ್ರತಿ ಸರಿನೂ ಹೀಗೆ ಸ್ಟಿಚ್ ಮಾಡೋದ್ರಿಂದ ಸೇಮ್ ಅನಿಸುತ್ತೆ. ಅದಕ್ಕಾಗಿ ನಾನು ಇವತ್ತು ಏನು ಮಾಡ್ತೀನಿ, ಇಲ್ಲೊಂದು ಸ್ವಲ್ಪ ಶೇಪನ್ನು ಕೊಡೋಣ. ಅಂದರೆ ಈ ಶೇಪನ್ನು ಇಲ್ಲಿ ಕೊಡೋದ್ರಿಂದ ಒಂದು ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಮತ್ತು ಚೆನ್ನಾಗೂ ಕೂಡ ಕಾಣಿಸುತ್ತೆ. ನಾವು ಬೇಕಾದರೆ ಇಲ್ಲೂ ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡೋಕ್ಕೂ ಮುಂಚೆ ನಾವಿಲ್ಲಿ ಶೇಪನ್ನು ಕೊಟ್ಕೊಬೋದು. 1 ಇಂಚ್ ಅಷ್ಟೇನಲ್ಲ, ನಾನು ಆದರೂ ಕೂಡ ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಶೇಪ್ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ, ಮತ್ತೇನು ಎಕ್ಸ್ಟ್ರಾ ಡಿಫ್ರೆನ್ಸ್ ಏನು ಇರೋದಿಲ್ಲ. ನೋಡಿ, ಅಂದರೆ ತುಂಬ ರೌಂಡಕ್ಕೆಲ್ಲ ಏನು ಬರಲಿಲ್ಲ, ಸ್ವಲ್ಪ ನಾನಿಲ್ಲಿ ಶೇಪನ್ನು ಕೊಟ್ಕೊಂಡೆ. ಹೆಚ್ಚು ಅಂದರೆ ಒಂದೊಂದು ಇಂಚಿನಷ್ಟು ಶೇಪನ್ನು ಕೊಟ್ಕೊಂಡಿದ್ದೀನಿ ಅಷ್ಟೇ. ಈಗ ನಾವೇನು ಮಾಡಬೇಕಪ್ಪ ಅಂದರೆ ಇಲ್ಲಿಂದ ಹೀಗೆ ಇಲ್ಲಿವರೆಗೂ ಕೂಡ ಹೊಲಿಬೇಕು. ಅಂದರೆ ಇಲ್ಲಿ ಶೇಪ್ ಇದೆಯಲ್ಲ, ಆ ಶೇಪನ್ನು ಸುತ್ತಲೂ ಬರೋ ರೀತಿಯಲ್ಲಿ ಹೊಲಿಬೇಕು. ಹೀಗೆ ಇದಿಷ್ಟನ್ನು ಹೊಲಿಲಿಕ್ಕೆ ಹೋಗಬೇಡಿ, ನಾನಲ್ಲಿ ಹೇಗೆ ಹೊಲಿಬೇಕು ಅಂತ ಹೇಳ್ತೀನಿ. ಫಸ್ಟ್ ಇದಿಷ್ಟನ್ನು ಹೊಲ್ಕೊಂಬರ್ತೀನಿ. ಇದನ್ನು ನಾವು ಉಲ್ಟಾ ಪಲ್ಟಾ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೋಬೇಕು. ಯಾವ ಶೇಪಲ್ಲಿದೆಯೋ ಅದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ನೋಡೋಣ.
ಈ ಕಡೆ ಸೈಡಲ್ಲಿ ಸ್ಟಿಚ್ ಆಯಿತು. ಈಗ ಇದನ್ನು ಓಪನ್ ಮಾಡಿ ಹೀಗೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಹೀಗೆ ಕರೆಕ್ಟಾಗಿ ಬರುತ್ತೆ. ನಾವಿಲ್ಲೇನು ಎಕ್ಸ್ಟ್ರಾ ಕಟ್ ಮಾಡಿದ್ದೀವಿ ಅಂತ ಏನು ಇದಾಗೋದಿಲ್ಲ. ಹೀಗೆ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಂಡು ತೊಗೊಬರ್ತೀನಿ ಎರಡು ಕಡೆಯೂ ಕೂಡ. ನೋಡಿ, ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡು ಆಯಿತು. ಈಗ ನಾವು ಜಿಪ್ಪನ್ನು ಓಪನ್ ಮಾಡೋಣ. ತುಂಬ ದೊಡ್ಡಕ್ಕೇನು ಬರಲಿಲ್ಲ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ತೋರಿಸ್ತೀನಿ. ತುಂಬ ನೀಟಾಗಿ ಕಾಣಿಸುತ್ತೆ. ಮತ್ತು ನಾವು ಇದರಲ್ಲಿ ಏನು ತುಂಬಿಟ್ಟಿದ್ದೀವಿ ಅಂತ ಯಾರು ಬಂದವರು ವಾರ್ಡ್ರೋಬ್ ತೆಗೆದ್ರೂ ಕೂಡ ಎಷ್ಟು ನೀಟಾಗಿ ಕಾಣಿಸುತ್ತೆ. pouch ಬಿಟ್ಟರೆ ಇದರೊಳಗೆ ಏನು ತುಂಬಿಟ್ಟಿದ್ದಾರೆ ಅಂದ್ಕೊಂಡೇನು ಓಪನ್ ಮಾಡೋದಿಲ್ಲ. ವಾರ್ಡ್ರೋಬ್ ಓಪನ್ ಆದ ತಕ್ಷಣ ಎಷ್ಟು ನೀಟಾಗಿ pouch ಕಾಣಿಸುತ್ತೆ. ನಮಗೂ ಕೂಡ ಹುಡುಕ್ಲಿಕ್ಕೆ ಎಲ್ಲರೂ ಹೋಗಬೇಕು, ಅರ್ಜೆಂಟಾಗಿ ರೆಡಿ ಆಗಬೇಕು ಅಂತೆಲ್ಲ ಇದ್ದಾಗ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗೂ ಕೂಡ ಆಗತ್ತೆ. ನೋಡಿ, ಈ ರೀತಿಯಾದ ಒಂದು pouch ರೆಡಿ ಆಗತ್ತೆ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಕಡೆ ನೋಡಿ, ಹೀಗೆ ಆರಾಮಾಗಿ ನಿಲ್ಲಿಸ್ಕೊಬೋದು. ಇದು ಈ ಕಡೆ ಕರೆಕ್ಟ್ ಮಾಡ್ಕೊಳ್ಳಿಲ್ಲ, ಅದಕ್ಕಾಗಿ ಹಾಗೆ ಅನಿಸ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಹೀಗೆ ಕೂತ್ಕೊಳ್ಳೋ ಅಂತಹ ಪೌಚನ್ನು ನಾವು ಮಾಡ್ಕೊಬೋದು. ಮತ್ತು ಒಳಗಡೆನೂ ಅಷ್ಟೇ ಎಷ್ಟು ಸ್ಪೇಸ್ ಉಳ್ಕೊಂಡಿದೆ ನೋಡಿ, ಎಷ್ಟು ಸ್ಪೇಸ್ ನಮಗೆ ಸಿಗುತ್ತೆ. ನಮ್ಮ ಎಲ್ಲ ಅಂಡರ್ ಗಾರ್ಮೆಂಟ್ಸ್ಗಳು ಕೂಡ ಇದ್ರ ಒಳಗಡೆ ಹಿಡಿಸುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೋಡಿ, ನಾವಲ್ಲಿ ಶೇಪ್ ಕೊಟ್ಟಿದ್ರಿಂದ ಇಲ್ಲಿ ಒಂದಷ್ಟು ಶೇಪ್ ಕಾಣಿಸುತ್ತೆ, ಬಟ್ ಇಲ್ಲೇನು ಅಷ್ಟು ಡಿಫ್ರೆನ್ಸ್ ಅನಿಸೋದಿಲ್ಲ. ಓಕೆ, ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.